ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಡೆಸ್ಕಿಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಒಂದು ಕಡೆ ಈ RTO ರಾಜ್ಕುಮಾರ್ನ ಕರ್ಮಕಾಂಡ, ಭ್ರಷ್ಟಾಚಾರ, ಲೈಂಗಿಕ ಕಿರುಕುಳ, ಪಾಪ ಮಹಿಳಾ ಅಧಿಕಾರಿಗೆ ಲೈಂಗಿಕ ದೌರ್ಜನ್ಯವನ್ನ ಮಾಡಿ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ, ಸಾರಿ. ಸೊ ಇದ್ರ ಬಗ್ಗೆ KRS ಪಕ್ಷದ ವತ್ಸಲ ಅವರ ಘಟಕದ ಅಧ್ಯಕ್ಷ ವತ್ಸಲ ಹಾಗೂ ಟೀಮ್ ಪ್ರೊಟೆಸ್ಟ್ ಮಾಡಿದ್ರು. ಅವನಿಗೆ ಮಹಾಮಂಗಳಾರತಿಯನ್ನ ಮಾಡಿದ್ರು. ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿದ್ದ ಆಫೀಸಲ್ಲಿ ಹೋಗ್ಬಿಟ್ಟು ಸರಿಯಾಗಿ ಹೂವನ್ನ ಹಾಕಿ ಮಹಾಮಂಗಳಾರತಿ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಶಿಲ್ಪ, ಕಾಸಿದ್ರೆ ಕಸರತ್ತು ಕೂಡ ಮಾಡ್ಬೋದು ಅಂತ ನೋಡೋದಾದರೆ ಇವನ್ ನೋಡ್ಕೊಂಡೇ ಕಲ್ತ್ಕೋಬೇಕು. ಯಾರೋ ಈ RTO ಏನಿದೆ ರಾಜ್ಕುಮಾರ, ಈತ ಕಳೆದ ಒಂದು 5-6 ತಿಂಗಳಿಂದನೂ ಕೂಡ ಈ ಒಂದು ಭಾಗಕ್ಕೆ, ಅಂದರೆ ನೆಲಮಂಗಲ ಭಾಗಕ್ಕೆ ಹಾಕ್ಕೊಂಡು ಅಲ್ಲಿದ್ದಂಥ ಹೆಣ್ಮಕ್ಳ ಏನು ಬಟ್ಟೆಗಳನ್ನು ಬರೆಗಳನ್ನು ನೋಡ್ಕೊಂಡು ಅವರು ಅಶ್ಲೀಲವಾಗಿ ಮಾತಾಡುವಂಥದ್ದು, ಕಣ್ಸನ್ನೆ ಮಾಡುವಂಥದ್ದು, ಮೈಕೈ ಮುಟ್ಟೋದು, ಇದೆಲ್ಲವೂ ಕೂಡ ಮಾಡ್ಕೊಂಡು ಬಂದಿದ್ದ. ಇದನ್ನು ನೋಡಿ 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 ಸಾಕಾಗಿ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳೊಬ್ಳು, ಅಲ್ಲಿ ಅಧಿಕಾರಿ ಏನಿದ್ದಾರೆ, ಏನು ಅಲ್ಲಿ RTOದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅವರು ನೇರವಾಗಿ ಹೋಗಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಡ್ತಾರೆ. ದೂರನ್ನು ತಗೊಂಡು ಎಲ್ಲ ರೀತಿಯಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ನು ಪೊಲೀಸ್ನವರು ಮಾಡಬೇಕಿರುತ್ತೆ, ಮಾಡಿರಲ್ಲ. ಯಾವುದೋ ಬೇಕಾಬಿಟ್ಟಿ ಸೆಕ್ಷನ್ಗಳನ್ನು ಹಾಕ್ಕೊಂಡು ಈ ಸಂಬಂಧಪಟ್ಟ ಹಾಗೆ ಯಾಕೆ ಹಾಕಿದ್ರಿ ಅಂತ ಹೇಳಿ, ಇಂಥ ಸೆಕ್ಷನ್ಗಳನ್ನು ಯಾಕೆ ಹಾಕಿದ್ರೆ 354 ಮಾಡ್ಕೋಬೋದಿತ್ತು, 509 ತೇಜೋವಧೆ ಮಾಡಿರ್ತಕ್ಕಂಥ ಸಂಬಂಧಪಟ್ಟ ಹಾಕಬೇಕಿತ್ತು, ಮತ್ತು ಅದೇ ರೀತಿಯಾಗಿ ಲೈಂಗಿಕ ದೌರ್ಜನ್ಯದ ಪ್ರಕರಣವನ್ನು ದಾಖಲಿಸ್ಕೋಬೇಕಿತ್ತು. ಈ ಎಲ್ಲ ಸೆಕ್ಷನ್ಗಳಿದ್ದೂ ಕೂಡ ಯಾವುದೋ ವೀಕ್ ಸೆಕ್ಷನ್ಗಳನ್ನು ಹಾಕುವ, BNS ಸೆಕ್ಷನ್ಗಳನ್ನು ಹಾಕುವಂತಹ ಕೆಲಸವನ್ನು ಮಾದನಾಯಕನಹಳ್ಳಿ ಪೊಲೀಸ್ನವರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾಕೆ ಈ ರೀತಿಯೆಲ್ಲ ಹಾಕಕ್ಕೆ ಹೋದ್ರಿ ಅಂತ ಹೇಳಿ ಈ ಒಂದು KRS ಪಕ್ಷದ ಏನು ವತ್ಸಲ ಅವರು ಹೋಗಿ ಕೇಳ್ತಾರೆ ಅವರ ಟೀಮ್ ಜೊತೆ, ಇಲ್ಲೆಲ್ಲ ಬರೋಕೆ ಹೋಗಬಾರ್ದು, ನಾವು ಹಾಕಿದ್ದು ಕರೆಕ್ಟಾಗಿದೆ, ನಮ್ಮದೇ ಎಲ್ಲ ಜಟ್ಟಿ ಏನು ಬಿದ್ದರೂ ಕೂಡ ಮಣ್ಣಾಗಿಲ್ಲ, ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಆ ರೀತಿಯಾಗಿ ಹೇಳೋದು ಶುರು ಮಾಡ್ತಾರೆ. ಅದಾದ ಮೇಲೆ ಈ ಪುಣ್ಯಾತ್ಮ ಯಾರು RTO Rajkumar ತನ್ನ ಈ ಇಷ್ಟು ದಿವಸ ಅಬ್ಸ್ಕೊಂಡಾಗಿ ಈ ರೀತಿಯ FIR ಆಗ್ತಾ ಇದ್ದಂತೆ ಬಳ್ಳಾರಿಗೆ ಓಡೋಗಿದ್ದ. ಯಾವಾಗ ಬೇಲ್ಗೀಲ್ ಮಾಡ್ಕೊಂಡು ಬಂದನೋ ಮತ್ತೆ ನೇರವಾಗಿ RTOಗೆ ಬಂದು ಕೂತ್ಕೊತಾನೆ. ಕೂತ್ಕೊಂಡು ನಂದೇ ಎಲ್ಲ ರಾಜ್ಯಭಾರ ಅಂತ ಹೇಳ್ತಾ ಇರೋ ಟೈಮಲ್ಲೇ ಇದು KRS ಪಕ್ಷದವರ ಕಿವಿಗೆ ಬೀಳುತ್ತೆ. KRS ಪಕ್ಷದವರು ನೇರವಾಗಿ ಹೋಗಿ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಅದೇ ರೀತಿಯಾಗಿ ಒಂದು ಹೂವಿನ ಮಳೆಯನ್ನು, ಇಂಥ ಒಂದು ಕೆಲಸವನ್ನು ಮಾಡಿದ ಕೆಟ್ಟ ರೀತಿಯ ಒಂದು ಕೆಲಸಗಳನ್ನು, ಹೆಣ್ಮಕ್ಳನ್ನು ಲೈಂಗಿಕವಾಗಿ ಬಳಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ನಲ್ಲ, ಅದಕ್ಕೆ ಇನ್ನವರೆಗೂ ಕೂಡ ಸಾರಿಗೆ ಇಲಾಖೆಯ ಮೇಲಾಧಿಕಾರಿಗಳಿರ್ಬೋದು, ಸಾರಿಗೆ ಸಚಿವರಾಗಿರ್ಬೋದು, ಆತನನ್ನು ಸಸ್ಪೆಂಡ್ ಮಾಡದೆ ಕೂತಿದ್ದಾರೆ. ಅಂದರೆ ಎಷ್ಟು ತಾಕತ್ತಿರ್ಬೋದು ಈತನಿಗೆ. ಬಳ್ಳಾರಿ ಗಣಿ ದುಡ್ಡು, ಬಳ್ಳಾರಿಯಲ್ಲಿ 18-20 ಲಾರಿಗಳನ್ನು ಗಣಿಗೆ ಬಿಡುವಂತಹ ಕೆಲಸವನ್ನು ಈ ಹಿಂದೆ ಮಾಡಿದ್ದ. ಯಾವ ಕೆಲಸಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಈಗಲೂ ಕೂಡ ತನ್ನ ನಾದಿನಿಯವರ ಹೆಸರಲ್ಲಿ ಓಡ್ತಾನೇ ಇದೆ.
ಆ ಟೈಮಲ್ಲಿ ಅಲ್ಲೂ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲೂ ಕೂಡ ಆತ ಸಾಕಷ್ಟು ಹಣವನ್ನು ಒಂದೊಂದು ಲಾರಿಯಿಂದ ಪೀಕ್ತಾ ಇದ್ದ ಅನ್ನೋ ಒಂದು ಆರೋಪ ಇದೆ. ಈ ಸಂಬಂಧಪಟ್ಟ ಹಾಗೆ ಆ ದುಡ್ಡನ್ನು ಇಟ್ಕೊಂಡಿದ್ದಾನೆ. ಇನ್ನು 3 ವರ್ಷದ ಸೇವೆ ನನಗೇನು ಬೇಡ, ನಾನು ಮಾಡುವಷ್ಟು ಮಾಡ್ಕೊಂಡಿದ್ದೀನಿ, ಯಾರ್ಯಾರು ಎಲ್ಲೆಲ್ಲಿ ಕಟ್ಟಾಕಬೇಕು, ಏನು ಮಾಡಬೇಕು ಎಲ್ಲವೂ ತಿಳಿದಿದೆ, ಅದೇ ರೀತಿಯಾಗಿ ನಾನು ಮೇಂಟೈನ್ ಮಾಡ್ತೀನಿ. ನನ್ನ ಕಿರಿಯ ಅಧಿಕಾರಿಯ ವಿರುದ್ಧವಾಗಿ ತೊಡೆ ತಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಆಯಮ್ಮ ದೂರನ್ನು ಕೊಡುವಂತಹ ಕೆಲಸವನ್ನು ಕೂಡ ಮಾದನಾಯಕನಹಳ್ಳಿಗೆ ಮಾಡಿದ್ದಾರೆ. ಈಗ ಆಯಮ್ಮನ ಮೇಲೆ ಆ ಯಾರು ಮಹಿಳಾ ಅಧಿಕಾರಿ ಏನಿದ್ದಾರೆ ಅವ್ರ ಮೇಲೆ ದೂರನ್ನು ಕೊಡೋದಕ್ಕೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಷಡ್ಯಂತ್ರ ಮಾಡೋದಕ್ಕೆ ಶುರು ಮಾಡಿದ್ದಾನೆ ಇದೇ ರಾಜ್ಕುಮಾರ. ಈ ರಾಜ್ಕುಮಾರ ಅಂತಿಂತವನಲ್ಲ, ಬಾಲ್ಕಿಯವನು, ಹಂದಿಗನಹಳ್ಳಿ ಅಂತ, ಹಂದಿಗನೂರು ಅಂತ ಇದೆ, ಆ ಒಂದು ಊರಿನಿಂದ ಬಂದವನು. ಎಲ್ಲಿ ಊರಲ್ಲೇನೋ ಪ್ರಾಪರ್ಟಿ ಮಾಡಿದ್ರೆ ಯಾರು ಹಾಕ್ಕೊಡ್ತಾರೆ ಅಂತ ಹೇಳಿ ಬಳ್ಳಾರಿ, ಬೇರೆ ಬೇರೆ ಭಾಗದಲ್ಲಿ, ಈ ಬೆಂಗಳೂರು ಇರ್ಬೋದು ಅಥವಾ ಬೇರೆ ಬೇರೆ ಸಿಟಿಗಳಲ್ಲಿ ಪ್ರಾಪರ್ಟಿಗಳನ್ನು ಮಾಡಿ ದಿಲ್ದಾರಾಗಿ ಬದುಕ್ತಾ ಇದ್ದಾನೆ. ಇಂತಹ ವ್ಯಕ್ತಿ ಇದೀಗ ಯಾರಿಗೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಬ್ಬ ರಾಜಕಾರಣಿಗೆ, ಎಲ್ಲಿ ಡೆಲ್ಲಿಯಲ್ಲಿ ಕೂತಿರ್ತಕ್ಕಂಥ ರಾಜಕಾರಣಿಗೆ ನನಗೊಂದು ಈ ರೀತಿಯಾಗಿ ಅತ್ಯಾಚಾರದ ಅಥವಾ ಲೈಂಗಿಕ ದೌರ್ಜನ್ಯದ ಕೇಸಾಗಿದೆ ಸರ್, ನಾನು ಅಲ್ಲಿಂದ ಬಿಟ್ಟು ಹೊರಗಡೆ ಹೋಗಬಾರ್ದು, ನನ್ನನ್ನು ಉಳಿಸಿ, ನಾನು ಉಳಿಸಿದ್ರೆ ನಿಮ್ಗೆ ಏನು ಪೇಮೆಂಟ್ ಕೊಡಬೇಕು ಕೊಡ್ತೀನಿ ಅನ್ನೋ ರೀತಿಯಲ್ಲಿ 2 ದಿವಸದಿಂದ ಮಾತುಕತೆ ಆಡಿದ್ದಾನೆ ಒಂದು ವಿಚಾರ ಈಗ ಕಿವಿಗೆ ಬಿದ್ದಿದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರು KRS ಪಕ್ಷದವರು ಹೋರಾಟ ಮಾಡಲಿ, ಯಾರೇ ಮಾಡಲಿ, ಸಾರಿಗೆ ಇಲಾಖೆಯ ರಾಮಲಿಂಗಾರೆಡ್ಡಿ ಸಾಹೇಬರು ಇನ್ನವರೆಗೂ ಕೂಡ ಒಂದೇ ಒಂದು ಆ್ಯಕ್ಷನ್ಗಳನ್ನು ತೆಗೆದುಕೊಳ್ತಿಲ್ಲ. ಜಾಯಿಂಟ್ ಕಮಿಷನರ್ ಕರೀತಾರೆ, ಇಲ್ಲಿ ನೊಂದಂಥ ಹೆಣ್ಣುಮಗಳು ಯಾರಿದ್ದಾರೆ, ಮಹಿಳಾ ಅಧಿಕಾರಿ ಏನಿದ್ದಾರೆ ಅವರನ್ನು ಕರೆದು ಹೆದರ್ಸೋದು ಬೆದರಿಸುವಂಥ ಕೆಲಸಗಳಾಗ್ತಾ ಇದೆ. ಬಿಟ್ಟರೆ ಈ ರಾಜ್ಕುಮಾರ್ನ ಕರೆದು ನೇರವಾಗಿ ಮಾತಾಡುವಂಥದ್ದು ಯಾಕಪ್ಪ ಹಿಂಗೆ ಮಾಡಿದೆ, ಮಹಿಳಾ ಉದ್ಯೋಗಿಗಳಂದ್ರೆ ಅಷ್ಟು ಕೇವಲವ, ಇದೆಲ್ಲವನ್ನ ಪ್ರಶ್ನೆ ಮಾಡುವಂಥ ಕೆಲಸಗಳು ಮಾಡಬೇಕು, ಒಂದು ಮೆಮೊವನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿಸ್ಬೇಕು. ಯಾವುದನ್ನು ಮಾಡ್ತಾ ಇಲ್ಲ. ಇವ್ರು ಇವರಾಯ್ತು, ಇವ್ರು ಪಾಡಾಯಿತು, ತಿಂಗಳಿಗೆ ಏನು ಬರುತ್ತೆ ಅದು ಬಂದರೂ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಕಾದು ಕೂತಿದ್ದಾರೆ. ಇಲ್ಲಿ ಕಮಿಷನರ್ RTOದಲ್ಲಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಪ್ರಮುಖರು, ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನು ಮಿನಿಟ್ ಕೊಟ್ಟವನೇ ಅಥವಾ ARTO ಈಗ ಪ್ರಭಾರವಾಗಿ RTO ಆಗಿ ಕೆಲಸವನ್ನು ಮಾಡ್ತಾನೆ, ಇದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್, ಪೂರ್ಣ ವಿರಾಮ ಬೀಳಲೇಬೇಕು.
Okay,
Shilpa.
yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್.